Hi, I'm Nagaraj Kodapli, advocate, agriculturist and an artist. ಏನೋ ಅಜಿತ್ ಹನುಮಕ್ಕನವರು ಯುಕ್ರೇನ್ ಮತ್ತು USSR ಯುದ್ಧ ನಿಲ್ಸಕ್ಕೆ ಹೋಗಿದ್ರು. ಸೊ ಅದು ಸ್ವಲ್ಪ ರಷ್ಯಾ ಪುಟಿನ್ ಜೊತೆಗೆ ಮತ್ತು ಈ ಮೋದಿಯವ್ರ ಜೊತೆಗೆ ಮತ್ತು ಯುಕ್ರೇನ್ ಅಧ್ಯಕ್ಷ ಅವ್ರ ಜೊತೆಗೆ ಮೀಟಿಂಗ್ ಮಾಡಿ, ರಾತ್ರಿ ಅವರು ಅಲ್ಲಿ PAಗಳು, ಯುಕ್ರೇನ್ ಅಧ್ಯಕ್ಷನ PA ಅವರು, ಇಂಟರ್ನ್ಯಾಷನಲ್ ಏನು ಇವರು ಅದಾರಲ್ಲ ರಾಯಭಾರಿಗಳು, ಡಿಪ್ಲೊಮ್ಯಾಟ್ಸ್. ಆ ಡಿಪ್ಲೊಮ್ಯಾಟ್ಸ್ ಬಂದಾಗ ಏನಾಗೈತಿ, ಅದು ಸ್ಕಾಚ್ 50 ಇಯರ್ಸ್ ಓಲ್ಡ್. ಆ ಸ್ಕಾಚ್ 50 ಇಯರ್ಸ್ ಓಲ್ಡ್ ಅವರ ಸ್ಟೇಟಸ್ ಸರಿಯಾಗಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ಬೇಕಲ್ಲ, ಅದು ಸ್ವಲ್ಪ ಡ್ರಿಂಕ್ಸ್ ಮಾಡಿಬಿಟ್ಟಿದ್ರು ಅವರು. ನನ್ನ ಕರೆದ್ರ ಅಜಿತ್ ಹನುಮಕ್ಕನವ್ರ, ಬರ್ರಿ ನಾಗರಾಜ್ ಸರ್, ಅದ ಜಗಳ ಮಾಡೋದು ಇರ್ತದೆ, ಬರ್ರಿ ಒಟ್ಟು ಎಣ್ಣೆ ಹೊಡೆಯೋಣ ಅಂತ ಕರೆದ್ರು. ಇಲ್ಲಪ್ಪ, ಅಂತ ಒಳ್ಳೊಳ್ಳೆ ರೂಢಗಳು ನನಗಿಲ್ಲ. ನಾವೆಲ್ಲ ಗರಡಿ ಮನೆ ತಾಲೀಮ್ ಮಾಡಿರೋರು, ಕೊಬ್ಬರಿ ಉತ್ತಿತ್ತಿ ತಿಂತವಿ. ಹಿಂಗಾಗಿ ನಮಗೆ ಡ್ರಿಂಕ್ಸ್ ಹಿಡಿಯೋದಿಲ್ಲ. ಆಮೇಲೆ ನಮಗೆ ಅದು ಡ್ರಿಂಕ್ಸ್ ಮಾಡಿದರೆ ಅಸಿಡಿಟಿ ಗಿಸಿಡಿಟಿ ಇಂಥ ಪ್ರಾಬ್ಲಮ್ ಬರ್ತವೆ ಅಂತ ಮೊದಲಿಂದ ನಮಗೆ ರೂಢನೂ ಇಲ್ಲ. ಸಿಗರೇಟ್ ಇಲ್ಲ, ಬೀಡಿಲ್ಲ, ತಂಬಾಕಿಲ್ಲ, ಗುಟ್ಕಾ ಇಲ್ಲ. ನೋಡದೆ ನನ್ನ ಹಲ್ಲ, ಒರಿಜಿನಲ್ ಹಲ್ಲ ನಾವು. ಯಾವನ ಕಾಮೆಂಟ್ ಮಾಡ್ತಾನ ಇದರ ಅಲ್ಲ ಇದು ಮಾಡ್ಕೊಂಡಾರ ಅಂತ. ಇನ್ನೂ ಒಂದು ಹಲ್ಲು ಏನಾಗಿಲ್ಲ ನನಗೆ, BP ಇಲ್ಲ, ಶುಗರ್ ಇಲ್ಲ, ದೇವ್ರ ದಯ ಅದು, ಅದು ದೇವ್ರ ದಯ. ಆದರೆ ಈ ಇಂಟರ್ನ್ಯಾಷನಲ್ ಲೆವೆಲ್ನಾಗ ಹೋಗ್ತಕ್ಕಂಥ ಸುಮಾರು 60-70 ದೇಶಗಳಿಗೆ ಹೋಗ್ತಕ್ಕಂಥ ಚಾನಲಿನ ಒಬ್ಬ ಆ್ಯಂಕರು ಇಷ್ಟು ಕೀಳ್ಮಟ್ಟಿಗೆ ಫುಟ್ಪಾತ್ನಾಗ ಇರ್ತಾನ ಅಂದರೆ ಆ ಒಂದು ಸುವರ್ಣ ಚಾನಲ್ಗೆ ಡ್ಯಾಮೇಜ್ ಅದು. ಆ ಮಾಂಸ ಪರ್ವತ ಅದನಲ್ಲ ಅವನು ಯಾರು, ಅವನ ಮೇಲೆ ಸಂತೋಷ ಏನು ಯಾರು ಅವನು, ಪ್ರಶಾಂತ, ಅವನು ಅಷ್ಟೇ, ಅದಕ್ಕೇನು ಗೊತ್ತಿಲ್ಲ. ಇವ್ರು ಇಲ್ಲದ್ದೆಲ್ಲ ಸುದ್ದಿ ಮಾತಾಡ್ತಾರೆ ಇಬ್ರು, ಏನೇನು ತಲೆಗಿಲ್ಲ. ರಾಜಕೀಯ ವಿಶ್ಲೇಷಣೆ ಮಾಡಕ್ ಹೋಗವ, ಏನು ಗೊತ್ತಿಲ್ಲ. ಬೂತ್ ಮಟ್ಟದಿಂದ ಬಂದರಿಗೆ ಗೊತ್ತಿರೋದು. ನಾವೆಲ್ಲ ಬೂತ್ ಮಟ್ಟದ ಪಂಚಾಯತಿ ಎಲೆಕ್ಷನ್ ಮಾಡಿರೋರು ನಾವು. ನಮ್ಮಪ್ಪ ಚೇರ್ಮನ್ ಇದ್ದ. ಹಿಂಗಾಗಿ ನಮಗೆ ಗೊತ್ತು ಜನರ ನಾಡಿ ಮಿಡಿತ ಏನು, ರೈತರ ಸಂಕಷ್ಟ ಏನು, ಬಡವರ ಸಂಕಷ್ಟ ಏನು, ಮಹಿಳೆಯರ ಸಂಕಷ್ಟ ಏನು, ಎಷ್ಟೊಂದು ಕಷ್ಟ ಇದಾವೆ. ಇನ್ನು ಮೊನ್ನೆ ಹೇಳಿದ್ದೇನೆ, ಆರ್ಥಿಕ ಸಂಕಷ್ಟ ಇದೆ ನಮ್ಮದು, ಸೈಂಟಿಫಿಕ್ ಆಗಿ ಭಾಳ ಹಿಂದಿದೆ. ಬಡವರ ಮಕ್ಕಳನ್ನ ಕಷ್ಟಪಟ್ಟು ಕೂಲಿ ಮಾಡಿ ಓದಿಸಿದರೆ, ಅದ್ರಾಗೆ ಎಸ್ಪೆಷಲಿ ಒಂದೊಂದು ಹೆಣ್ಣು ಹುಡುಗರು, ಎರಡೆರಡು ಹೆಣ್ಣು ಹುಡುಗರು ಇದ್ದಾರನ್ನ ಪಾಪ ತಾಯಿಗಳು ಕೂಲಿ ಮಾಡಿ ಏನೇನೋ ಮಾಡಿ, ಕಲಾವಿದರು ಡಾನ್ಸ್ ಮಾಡಿ ಮಕ್ಕಳನ್ನ ಓದಿಸಿದ್ದಾರೆ. ಅವಕ್ಕೆ ನೌಕರಿ ಇಲ್ಲ, ಆರೋಗ್ಯ ಇಲ್ಲ, ಅವು ಊಟ ಹೊಟ್ಟೆ ತುಂಬ ಊಟ ಇಲ್ಲ ಅವಕ್ಕೆ. ಏನೋ ಅಂತ ತಿಂತವೆ, ಬ್ರೆಡ್ಡು ಪಡ್ಡು. ಎಷ್ಟೋ ಹುಡುಗರು ಚಾಕ್ಲೇಟ್ ತಿನ್ಕೊಂಡು ಜೀವನ ಮಾಡ್ತದ್ರಿ ಬಡವ್ರ ಮಕ್ಕಳು. ಇವತ್ತಿನ ದಿವಸ ಹಸಿವಿನಿಂದ ನಮ್ಮ ಸೂಚ್ಯಕ ನೋಡ್ಬೇಕ್ರಿ. ಇಲ್ಲೇ ದಾವಣಗೆರೆಯಲ್ಲಿ ಹೋದ್ರೆ ಆ ಬಡವರ ಮಕ್ಕಳು ಬಾಡಿಗೆ ಕೊಡಕ್ಕಾಗಂಗಿಲ್ಲ, ಸ್ಕೂಲ್ ಫೀಸ್ ಕಟ್ಟಕ್ಕಾಗಲ್ಲ, ಬಟ್ಟೆ ಕೊಡ್ಸಕ್ಕಾಗಲ್ಲ, ದಿನ ನೊಂದ್ಕೊಂಡಿದ್ದಾವೆ, ನೊಂದ್ಕೊಳ್ತಾ ಇದ್ದಾವೆ.
ಇಂಥ ಪರಿಸ್ಥಿತಿಯನ್ನ ಹತ್ತಿರದಿಂದ ನೋಡ್ಬೇಕ್ರಿ. ಇಂಥ ಪರಿಸ್ಥಿತಿಯನ್ನ ಹತ್ತಿರದಿಂದ ನೋಡಿ ಅವ್ರಿಗೆ ನಮ್ಮ ಕೈಲಾದ ಸಹಾಯ ಮಾಡಬೇಕು. ಒಬ್ಬರಿಗಾರ ಸಹಾಯ ಮಾಡಿ ಏನ್ಲೇ ನೀನು ಅಜಿತ? ಒಬ್ಬರಿಗಾರ ಒಂದು ಮಕ್ಕಳಿಗೆ ಏನಾರ ಫೀಸ್ ತುಂಬಿ ಏನ್ಲೇ ಅಜಿತ ನೀನು? ಬಾ, ನನ್ನ ಹತ್ರ ತೋರಿಸ್ತಾನೆ ನಿನಗೆ. ಎಷ್ಟು ಬಡವರಿಗೆ ಹೆಲ್ಪ್ ಮಾಡೇನಿ, ಎಷ್ಟು ಬಡವ್ರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡೇನಿ, ಎಷ್ಟು ಬಡವ್ರ ಮಕ್ಕಳಿಗೆ ಬುಕ್ ಪಕ್ಕ ಕೊಡಿಸಿದ್ದೇನೆ, ಆಗಿದ್ದಕ್ಕೆ ಆಗಿಲಾಗಿದ್ದು ಕೊಡಿಸಿದ್ದೇನೆ, ಇಲ್ದಾಗಿಲ್ಲ ಅಂತವಿ. ನಾವು ದುಡ್ದದ್ರಾಗ ಇರಮಟ್ಟ ಕೊಡೋದ, ಇಲ್ಲದ ಮೇಲೆ ಇಲ್ಲ, ನನಗೂ ಇಲ್ಲ ಅವ್ರಿಗೆಲ್ಲ. ಸೊ ಆದ್ರಿಂದ ನೀನು ದರ್ಶನ್ಗೆ ಹಂಗ, ದರ್ಶನ್ ಹಿಂಗ, ದರ್ಶನ್ಗೆ ಇದಾಗಂಗಲ್ಲ, ಪವಿತ್ರ ಗೌಡ ಹಂಗ, ಇದು ನಿನ್ನಿದ್ರ ಯಾರು ಅಪವಿತ್ರ ಗೌಡ್ರ ಅವರು ನಿನ್ನ ಜೊತೆಗೆ ಇದ್ದಾರೆ, ನಿನ್ನ ಅಪವಿತ್ರಗಳ. ಪವಿತ್ರ ಗೌಡ ಪವಿತ್ರ ಏನೋ ಅವರವರ ಸ್ನೇಹ ಇದ್ದಿತ್ತು ಅಥವಾ ಏನೋ ಬಡವ ಒಂದು ಮಗಳಿದೆ ಅಂಥೇಳಿ ಏನಾದರೂ ಹೆಲ್ಪ್ ಮಾಡಿರ್ಬೋದು, ಮಾಡಿರ್ಲಿಕ್ಕಿಲ್ಲ. ನೀನು ಯಾರಲ್ಲಿ ಅದನ್ನೆಲ್ಲ ಹೇಳಕ? ನಿಂದು ನೋಡು, ಹೋಗಿ ಬಡ ಬಡ ರಿಸೈನ್ ಮಾಡಿ ಹೋಗಿರಿ, ಇಲ್ಲ ಅಂದ್ರೆ ಇದ್ರ ಸುವರ್ಣ ಚಾನಲ್ನ ಇಟ್ಕೊಳ್ರಿ ಅಂತಾರ. ನಿಮ್ಮ ಚಾನಲ್ಗೆ ಹೆಸರು ಬರಲಿ, ಇಟ್ಕೊಳ್ರಿ, ನಾನೇನು ಬೇಡ ಅನ್ನೋದಿಲ್ಲ.